ಹಾಯ್ ಹಲೋ, ನಮ್ಮೂರು ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ, ಪ್ರಥಮ ಪಿಯುಸಿ ಫಸ್ಟ್ ಟೆಸ್ಟ್ ಇದು ಆಗಸ್ಟ್ ಮಂತಲ್ಲಿ ನಡೆಯುವಂಥ ಫಸ್ಟ್ ಟೆಸ್ಟ್ ಇದು ಬೋರ್ಡ್ ಪೇಪರ್. ಅದಕ್ಕೋಸ್ಕರ ನಾನು ಅಪ್ಲೋಡ್ ಮಾಡ್ತಾ ಇದ್ದೀನಿ ಮಕ್ಕಳೇ, ನಿಮಗೆ ಉಪಯೋಗ ಆಗಲಿ ಅಂತ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಸಾಲಿನ ಪ್ರಥಮ ಪರೀಕ್ಷೆ ಇದು, ಫಸ್ಟ್ ಟೆಸ್ಟಿನ ಪರೀಕ್ಷೆ, ಪ್ರಥಮ ತ್ರೈಮಾಸಿಕ ಪರೀಕ್ಷೆ ಇದು ಎರಡ್ ಸಾವಿರದ ಇಪ್ಪತ್ನಾಲ್ಕರದು. ಯಾವ ರೀತಿ ಇದೆ ಬೋರ್ಡ್ ಪೇಪರ್? ಓಕೆ, ವಿಷಯ ಕನ್ನಡ ಝೀರೋ ಒನ್ ಕೋಡು, ಗರಿಷ್ಠ ನಲವತ್ತು ಅಂಕಗಳು, ಅವಧಿ ಒಂದು ಗಂಟೆ ಮೂವತ್ತು ನಿಮಿಷ. ಯಾಕಂದ್ರೆ ನಲವತ್ತು ನಿಮಿಷ ಅಲ್ವಾ, ಒಂದೂವರೆ ತಾಸು ಕೊಡ್ತಾರೆ. ನಾ ಅರವತ್ತು ಎಂಬತ್ತಾದ್ರೆ ಮೂರು ತಾಸು ಕೇಳ್ತಾರೆ. ಓಕೆನಾ ಮಕ್ಕಳೇ, ಕೆಳಗಿನ ಪ್ರಶ್ನೆಗಳಿಗೆ ನೆನ್ಪಿಟ್ಕೊಳ್ಳಿ. ನಾಲ್ಕು ಇಂಟು ಒಂದು is equal to ನಾಲ್ಕು ಮಾರ್ಕ್ಸ್. ಯಾಕಂದ್ರೆ ಎಂ ಸಿ ಕ್ಯೂಸ್ ನಾಲ್ಕು ಕೇಳಿದರೆ ಅಂದ್ರೆ ಫೈನಲ್ಗೆ ನಿಮಗೆ ಎಂಟು ಬರ್ತದೆ. ಓಕೆ, ಕ್ಲಿಯರ್ ಇರಲಿ ಮಕ್ಕಳೇ. ಸ್ವಲ್ಪ ಇಲ್ಲಿ ಕ್ಲಿಯರ್ ಇಲ್ಲ ಅಂತ ಅಂದ್ಕೊಂಡಿದ್ದೀನಿ ನಾನು ನಿಮಗೆ ಇಲ್ಲಿ. ಆ ಪಿನಾಕಪಾಣಿ ಎಂದರೆ ಯಾರು? ಇಲ್ಲಿ ನಾನು ಬರೀತೀನಿ ಮಕ್ಕಳೇ, ಯಾಕಂದ್ರೆ ಸ್ವಲ್ಪ ಇಲ್ಲಿ ಕಷ್ಟ ಆಗ್ತಾ ಇದೆ ನಿಮಗೆ, ಅದು ಸರಿಯಾಗಿ ಕ್ಲಿಯರ್ ಇಲ್ಲ. ಪಿನಾಕಪಾಣಿ ಪಾಣಿ ಎಂದರೆ ಎಂದರೆ ಯಾರು? ವೆರಿ ಕ್ಲಿಯರ್ ಇಟ್ಕೊಳ್ಳಿ ಮಕ್ಕಳೇ. ಇಲ್ಲಿ ಆಪ್ಷನ್ಸ್ ಶಿವ ನೆನ್ಪಿಟ್ಕೊಳ್ಳಿ. ವಿಷ್ಣು, ಬ್ರಹ್ಮ, ಇಂದ್ರ ಅಂತ ಕೇಳಿದರೆ ಶಿವ. ಓಕೆ, ಎರಡನೇದು ಅಕ್ಕ ಮಹಾದೇವಿಯ ವಚನಗಳ ಅಂಕಿತ ಯಾವುದು? ಅಕ್ಕ ಮಹಾದೇವಿಯ, ನೋಡಿ ಇದು ನಿಮಗೆ ಗೊತ್ತಾಗುತ್ತದೆ. ಅಕ್ಕ ಮಹಾದೇವಿಯ ಮಹಾದೇವಿ ಮಹಾದೇವಿ ವಚನಗಳ ವಚನಗಳ ಅಂಕಿತ ಗೊತ್ತಿದೆಯಲ್ಲ ಮಕ್ಕಳೇ? ಅಂಕಿತ ಯಾವುದು? ಯಾವುದು ಅಂಕಿತ ಯಾವುದು ನಿಮಗೆ? ಚನ್ನ ಮಲ್ಲಿಕಾರ್ಜುನ, ಇದು ನಿಮಗೆ ಗೊತ್ತಿದೆ. ಓಕೆನಾ ಮಕ್ಕಳೇ? ಚಿಕ್ಕಯ್ಯ ಪ್ರಿಯ ಕೇಳಿದರೆ, ಕೂಡಲ ಸಂಗಮ ದೇವ ಕೇಳಿದರೆ, ಗುಹೇಶ್ವರ ಕೇಳಿದರೆ ಇದು ಯಾವುದು ಅಲ್ಲ. ಓಕೆ, ನೆಕ್ಸ್ಟ್, ಕುಟುಂಬ ಯೋಜನೆಯ ವಿಸ್ತರಣಾ ಅಧಿಕಾರಿಯ ಹೆಸರೇನು? ಮೂರನೇ ಕ್ವಶನ್. ಕುಟುಂಬ ಕುಟುಂಬ ಯೋಜನಾ ಯೋಜನಾ ನಿಮಗೆ ಸ್ವಲ್ಪ ಕೆಲವು ಶಾಲೆಯಲ್ಲಿ ಇದನ್ನು ತರಿಸ್ತಾ ಇದ್ರೆ ಉಪಯೋಗ ಆಗುತ್ತದೆ. ನೀವು ಓದ್ಕೊಂಡ್ರೆ ಒಂಚೂರು ಒಂದು ಸ್ವಲ್ಪ, ಯಾಕಂದರೆ ನಿಮಗೆ ಫೈನಲ್ ಎಕ್ಸಾಮಿಗೆ ಬೇಕಾಗುತ್ತದೆ ಅಂತ. ಅಧಿಕಾರಿ ಕಾರ್ಯ ಹೆಸರೇನು ಅನ್ನೋದು ಕ್ವಶನ್. ಓಕೆ ಮಕ್ಕಳೇ, ಇಲ್ಲಿ ನರಸಿಂಹ ಮೂರ್ತಿ ಅಂತ. ಓಕೆ, ನೆಕ್ಸ್ಟ್, ಬಡ ಮಕ್ಕಳ ಪಾಲಿಗೆ ಚಾಕಲೇಟ್ ಯಾವುದು? ಇದು ನಿಮಗೆ ಎಲ್ಲರಿಗೂ ಗೊತ್ತಿರುವಂಥದ್ದು ಮಕ್ಕಳೇ. ಬಡ ಮಕ್ಕಳ ಪಾಲಿಗೆ ಯಾವುದು? ಚಾಕಲೇಟ್ ಲೇಟ್ ಯಾವುದು?
ಯಾವುದು? ಇಲ್ಲಿ ಸೀಕು ನೆನ್ಪಿಟ್ಕೊಳ್ಳಿ. ಬಿಟ್ಟ ಸ್ಥಳಕ್ಕೆ ಸರಿಯಾದ ಉತ್ತರವನ್ನು ಆರಿಸಿ ಬರೆಯಿರಿ. ಇಲ್ಲಿ ಮೂರು ಕೇಳಿದ್ದಾರೆ ಮಕ್ಕಳೇ, ಆಪ್ಷನ್ಸ್ ಇರುತ್ತದೆ ನಿಮಗೆ, ಇಲ್ಲಿ ನೋಡ್ಕೊಳ್ಳಿ. ಓಕೆ, ಫಸ್ಟ್ ಒನ್, ಹಲಸಿನ ಮರ ಮಾರಿದ್ದರಿಂದ ಕರಿಸಿದ್ದೇಗೌಡನಿಗೆ ಸಿಕ್ಕ ಹಣ. ಎಲ್ಲರಿಗೂ ಗೊತ್ತಲ್ವಾ? ಹಲಸಿನ ಮರ ಮಾರಿದ್ದರಿಂದ ಕರಿಸಿದ್ದೇಗೌಡನಿಗೆ ಸಿಕ್ಕ ಹಣ ಇನ್ನೂರ ಐವತ್ತು ರೂಪಾಯಿ ಫಸ್ಟ್ ಅಲ್ವಾ? ಇದು ಬರ್ದ್ಬಿಡೋಣ, ಇನ್ನೂರ ಐವತ್ತು ರೂಪಾಯಿ. ನೆಕ್ಸ್ಟ್, ಗ್ರಾಮ ಗ್ರಾಮದ ಅಧಿದೇವತೆ ಡ್ಯಾಶ್ ನಾಗಮ್ಮ. ಇಲ್ಲಿ ಬರೆದು ಬಿಡ್ತೀನಿ, ನಾಗಮ್ಮ ಕಾಣಿಸ್ತಾ ಇದೆ. ಓಕೆ, ನೀರಿಗಾಗಿ ಕರಿಯ ಡ್ಯಾಶ್ ಅನ್ನೇ ತರುತ್ತಿದ್ದ. ಎಲ್ಲರಿಗೂ ಗೊತ್ತಿದೆ ಇದು, ಬಾನಿ. ಎಲ್ಲರೂ ಬಿಂದಿಗೆ ತಂದ್ರೆ ಕರಿಯ ಬಾನಿಯನ್ನೇ ತರ್ತಾ ಇದ್ದ ಅಲ್ವಾ? ಗದಾಯುದ್ಧ ರನ್ನ, ವಚನಗಳು ಅಲ್ಲಮ ಪ್ರಭು, ರಗಳೆ ಕವಿ ಹರಿಹರ. ಓಕೆ, ಮೂರು ಮಾರ್ಕ್ಸ್ ಬಂದ್ಬಿಡ್ತು. ಓಕೆ, ಮ್ಯಾಚ್ the following. ಇನ್ನು ಕೆಳಗಿನ ಪ್ರಶ್ನೆಗಳಿಗೆ ಎರಡಕ್ಕೆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿ. ಇಲ್ಲಿ ನೋಡಿ ಮಕ್ಕಳೇ, ಪದ್ಯ, ಗದ್ಯ, ನಾಟಕ. ಇದು ಪದ್ಯ. ಇಲ್ಲಿ ಎಷ್ಟು ಎರಡಕ್ಕೆ ಅಂತ ಅಂಡರ್ಲೈನ್ ಮಾಡಿದ್ದಾರೆ, ಎರಡಕ್ಕೆ ಬರೀಬೇಕು. ಮೂರು ಕೇಳಿದರೆ ಎರಡಕ್ಕೆ. ಇನ್ನು ನೆಕ್ಸ್ಟ್ ಕೆಳಗಿನ ಪ್ರಶ್ನೆಗಳಿಗೆ ಒಂದಕ್ಕೆ ಉತ್ತರ. ಇದು ಗದ್ಯ. ಓಕೆನಾ? ಯಾವ್ದಾದ್ರು ಒಂದನ್ನು ಬರೆಯಿರಿ. ನೆಕ್ಸ್ಟ್, ಬೆಟ್ಟದ ಮೇಲಿನ ದೇವತೆ, ಇಲ್ಲ ಸಾರಿ, ಇದು ಇಲ್ಲಿ ನಾಟಕ. ನಾಟಕದಲ್ಲಿ ಒಂದಕ್ಕೆ ಇದು ಕೂಡ ಎರಡು ಪ್ರಶ್ನೆ ಎರಡು ಮೂರು ವಾಕ್ಯದಲ್ಲಿ ಕೇಳಿದರೆ ಎರಡು ಕೇಳಿದರೆ ನಾಟಕ ಒಂದು. ಓಕೆ, ಇನ್ನು ಸಂದರ್ಭ, ಸಂದರ್ಭದಲ್ಲಿ ಕೂಡ ಒಂದು ಸ್ವರಶೈಲಿ ಒಂದು ಬರೆದ್ರೆ ಸಾಕು. ಸಂದರ್ಭ ಒಂದು, ಪದ್ಯ, ಪದ್ಯದಲ್ಲಿ ಒಂದು ಒಂದು ಬರೀರಿ. ಆಮೇಲೆ ಇಲ್ಲಿ ಗದ್ಯ ಭಾಗ, ದೀರ್ಘ ಗದ್ಯ ಭಾಗದಲ್ಲಿ ಯಾವ್ದಾರು ಎನಿ ಒಂದು. ಇಲ್ಲಿ ನಿಮಗೆ ಗದ್ಯದಿಂದ ಅಥವಾ ಪದ್ಯದಿಂದ ನಾಟಕದಿಂದ ಸೇರಿ ಕೇಳ್ತಾರೆ. ಪದ್ಯ, ಗದ್ಯ ಪ್ಲಸ್ ನಾಟಕ ಈಸಿ ಇರುತ್ತದೆ, ಯಾವ್ದಾದ್ರು ಒಂದನ್ನು. ಓಕೆನಾ? ಸಂದರ್ಭ ಅದೊಂಥರ ಚೆನ್ನಾಗಿರುತ್ತದೆ. ಇನ್ನು ನೆಕ್ಸ್ಟು ಐದಾರು ವಾಕ್ಯಗಳಲ್ಲಿ ಉತ್ತರಿಸಿ. ಇಲ್ಲಿ ನಿಮಗೆ ಒಂದಕ್ಕೆ ಅಂತ ಹೇಳಿದ್ದಾರೆ. ಇಲ್ಲಿ ಇಲ್ಲಿ ಪದ್ಯ, ಫಸ್ಟ್ ಪದ್ಯ, ನಾಲ್ಕು ಮಾರ್ಕ್ಸಿನ ಕ್ವಶನ್ ಮಕ್ಕಳೇ. ಇದು ದುರ್ಯೋಧನ ಬಗ್ಗೆ ನಿಮಗೆ ಪಾಠ ಚೆನ್ನಾಗಿ ಗೊತ್ತಿರುತ್ತದೆ, ಪದ್ಯ ಬರೀತೀರಾ. ಈಗ ಗದ್ಯ ಭಾಗ, ದೀರ್ಘ ಗದ್ಯ ಭಾಗ ಯಾವ್ದಾದ್ರು ಒಂದು, ನಾಟಕ, ನಾಟಕ ಪ್ಲಸ್ ಅಥವಾ ಗದ್ಯ ಪ್ಲಸ್ ನಾಟಕ, ಯಾವ್ದಾದ್ರು ಒಂದನ್ನು ಬರೀರಿ. ನೆಕ್ಸ್ಟ್, ಕೆಳಗಿನ ಯಾವ್ದಾದ್ರು ಸೂಚನೆಗೆ ಅನುಗುಣವಾಗಿ ಎರಡೆರಡು ಎರಡು ಪದಗಳನ್ನು ಬಿಡಿಸಿ ಬರೆಯಿರಿ. ನೋಡಿ, ಎರಡೇ ಪದ ಕೇಳಿದರೆ ನೀವು ಬಿಡಿಸಿ ಬರೀಬೇಕು. ಮೂರು ಇರುತ್ತದೆ, ಎರಡನ್ನು ಬಿಡಿಸಿ ಬರೀರಿ. ಇನ್ನು ಕೆಳಗಿನ ಪದಗಳಿಗೆ ಸಮಾನಾರ್ಥಕ ಬರೆಯಿರಿ. ಸಮಾನಾರ್ಥಕದಲ್ಲಿ ಅಷ್ಟೇ ಎರಡಕ್ಕೆ ಮಾತ್ರ, ಇಲ್ಲಿ ಮೂರು ಕೇಳಿರ್ತಾನೆ ಎರಡನ್ನು ಬರೀರಿ. ಇನ್ನು ಕೆಳಗಿನ ಪದಗಳಿಗೆ ವಿರುದ್ಧ ಪದ, ಇಲ್ಲೂ ಅಷ್ಟೇ ಮೂರು ಕೇಳಿರ್ತಾರೆ, ಎರಡಕ್ಕೆ ಮಾತ್ರ ನೀವು ಆನ್ಸರ್ ಬರೀಬೇಕಾಗುತ್ತೆ, ಈಸಿ ಇರುತ್ತದೆ. ಓಕೆ, ನೆಕ್ಸ್ಟ್ ಆ ಇಪ್ಪತ್ತೈದನೇ ಪ್ರಶ್ನೆ ನಿಮಗೆ ಗೊತ್ತಿರೋ, ನಿಮ್ಮ ಹುಟ್ಟು ಹಬ್ಬಕ್ಕೆ ಆಹ್ವಾನಿಸಿ ನಿಮ್ಮ ಗೆಳೆಯರ ಗೆಳತಿಗೆ ಒಂದು ಪತ್ರ ಬರೆಯಿರಿ. ನಾಲ್ಕು ಮಾರ್ಕ್ಸಿನ ಕ್ವಶನ್. ಅಥವಾ ಕೆಳಗಿನ ವಿಷಯನ ಕುರಿತು ಪ್ರಬಂಧ ಬರೆಯಿರಿ. ಮೊಬೈಲ್ ಬಳಕೆಯ ಪರಿಣಾಮಗಳು. ಯಾವ್ದಾದ್ರು ಯಾವ್ದು ಈಸಿ ಇದೆಯೋ ಅದನ್ನು ನೀವು ಬರಿಬೋದು. ನಿಮಗೆ ಯಾವ್ದು ಈಸಿ ಅನ್ಸುತ್ತೋ ಅದನ್ನು ಬರಿಬೋದು. ಓಕೆನಾ ಮಕ್ಕಳೇ? ನಿಮಗೆ ಸ್ವಲ್ಪ ಉಪಯೋಗ ಆಗಲಿ, ಯೂಸ್ ಆಗಲಿ ಅಂತ ನಾನು ಇದನ್ನು ಅಪ್ಲೋಡ್ ಮಾಡ್ತಾ ಇದ್ದೀನಿ ಮಕ್ಕಳೇ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. Thank you, bye bye.